ಯಾಕೆ ದಿವ್ಯಾ ವೇಟಿಂಗ್?
ಧನುಷ್.
ಯಾರು?
ಧನುಷ್.
ಯಾರು ಧನುಷ್ ಅಂದ್ರೆ?
ಫಿಯಾನ್ಸಿ. ನನ್ನ ಫಿಯಾನ್ಸಿ ಅಲ್ಲ, ಅವ್ರ ಫಿಯಾನ್ಸಿ. ಫ್ಯೂಚರ್ ಅಂತ.
ಏನ್ ಬಂದಿರೋದು?
ಬ್ರೇಸ್ಲೆಟು ನಾವು ಆರ್ಡರ್ ಕೊಟ್ಟಿರೋದೇ ಒಂದು, ಅವ್ರು ಮಾಡಿರೋದೇ ಒಂದು.
ಗೊತ್ತಾಗ್ಲಿಲ್ವಾ ಇಸ್ಕೊಂಡು ಹೋಗ್ಬೇಕಾದ್ರೆ?
ನಾನು ಹಂಗೆ ಅಮ್ಮ ಎಲ್ಲ ಜನ. ಅಲ್ಲ, ನಾನು ಬರೀ ಅದು ಡಿಸೈನ್ ಮೇಲಿರೋದನ್ನು ನೋಡಿದೆ ಅಷ್ಟೇ.
ಆದ್ರೂ ನಿಮ್ ಕರೆಕ್ಟ್ ಆಗಿದ್ಯಾ?
ಹಾಂ, ನನ್ ಕರೆಕ್ಟ್ ಇದೆ.
ಸಾಕು, ಅವ್ರು ಕರೆಕ್ಟ್ ಆಗಿದ್ರೆ ಅವ್ರದ್ದು ಹೆಂಗಾರು ಇದ್ರೆ ಪರವಾಗಿಲ್ಲ ಅವರಿಗೆ. ಅದಕ್ಕೆ ಇವಾಗ ಬಂದಿರೋದು ಇನ್ನೊಂದ್ಸತಿ ಎಕ್ಸ್ಟೆಂಡ್ ಮಾಡೋದು.
ಇನ್ನೊಂದ್ಸಲ ಮೀಟ್ ಮಾಡ್ಬೋದಲ್ಲ.
ಓ.
ಇದ್ರಲ್ಲೂ ಒಂದು ಅಲ್ಲಿ ಇದು ಉಟ್ಬಿಟ್ಟವ್ರು ಹೆಂಗೋ ಮೀಟ್ ಮಾಡ್ಬೋದು ಅಂತ.
ಮ್ಯೂಟ್ ಮಾಡ ನೋಡೋಣ, ಮೀಟ್ ಹೆಂಗ್ ಮಾಡ್ತಾರೆ ಅಂತ. ಏನ್ ಮಾಡ್ತೀವಿ ದಿವ್ಯಾ? ಹೆಂಗ್ welcome ಮಾಡ್ಕೋತೀರಾ?
ಹಿಂಗೆ. ಇದೆಲ್ಲ ಸೀನೆಲ್ಲ ಇಲ್ಲ ಅಮ್ಮ.
ಅವ್ರು ಬರ್ತಾನೆ ಇಲ್ಲಿ ಹಿಂಗೆ ಅಂತಾರೆ, ಹಿಂಗ್ ಬರ್ತಾರೆ. ಹಂಗೆ ಅನ್ನೋದು.
ಹೆಂಗಿದೀವಿ ನೀನ್ ತೋರ್ಸು.
ಹಂಗೆ ಕಣೆ.
ಹೆಂಗೆ ಕೀರ್ತನ?
ಈ ಕಡೆಯಿಂದ ಬರ್ತಾರಾ, ಈ ಕಡೆಯಿಂದ ಬರ್ತಾರಾ?
ನಿನ್ ಪ್ರಕಾರ?
ಈ ಕಡೆಯಿಂದಾನೆ.
ನಿನ್ ಮನ್ಸಲ್ಲಿ ಹೇಳ್ತಾರೆ.
ಈ ಕಡೆಯಿಂದಾನೆ.
ನೋಡೋಣ ಕೀರ್ತನ, ನಿನ್ ಮನ್ಸು.
ಮನ್ಸು ಹೇಳ್ತಾ ಇಲ್ಲ, ಬ್ರೈನ್ ಹೇಳ್ತಿದ್ದೆ, ಸಿಕ್ಸ್ತ್ ಸೆನ್ಸ್ ಆ ಕಡೆ.
ಎರಡ್ ಸೈಡ್ ಬರ್ಬೋದು. ಹಾ, ನೋಡಿ ಬರ್ತಿದ್ದಾರೆ.
ಎಲ್ಲಿ?
ಅಲ್ಲಿ ಕ್ಯಾಪ್. ನಿನಗೆಲ್ಲ ಕಣ್ಣು ಕಾಣಿಸಲ್ಲ ಕಣೆ.
ನಿನಗೆ ಏನು
ಏನಿಲ್ಲ.
ಬಂದ್ರು?
ಮೊದಲೇ ವಿಡಿಯೋ.
ಹಾ, ಏನು ಹೋಗು, welcome ಮಾಡ್ಕೋಗು, ಹೋಗು welcome ಮಾಡು ದಿವ್ಯಾ.
ಎರಡು.
ಸರಸ್ವತಿ.
ಆಲೂಗಡ್ಡೆ.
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 ನಾನು ಇವ್ರಿಗೆ ಹೇಳಿದ್ದು.
ಏನಿಲ್ಲ, ದಡಪ ಹೇಳೋದೊಂದೇನೆ ನಿಂಗೆ
ಲೋ ಬಿಸಿ.
ನಾನು ಎರಡು ಯಾವ ಚೆನ್ನಾಗೈತೆ?
ಒಳಗೊಂಬಾರ ಎನ್ನ ಇನ್ನು ಟೈಮ್ ಆವಲೆ ಅಂಜನಕ್ಕೆ ತಾನೆ ಅಂತ.
ಅವೇ ಎರಡರ ಯಾವ ಚೆನ್ನಾಗೈತೆ?
ನನಗೂ ಅದೇ ಚೆನ್ನಾಗೈತೆ ಫಸ್ಟು.
ಕಸ್ಟಮರ್ಗೆ ಲೋಗ ಕರ್ಕೊಂಡು ಕೂಡ ಬರ್ತದೆ. ಅಷ್ಟು ಇರ್ಬೇಕು ಸರ್ ಜೆಂಟ್ಸ್ ಬ್ರೇಸ್ಲೆಟ್ ಅಂದ್ರೆ.
ರೀ
ಊಟ ಏನು?
ಚಿಕನ್.
ಏನಾದ್ರು ಹೇಳ್ಬೇಕು. ಅಷ್ಟೇ ಅಷ್ಟೇ, ಇನ್ನೇನು ಮಾತಾಡಿಲ್ಲ.
ದಿವ್ಯಾ, ಇಂಟ್ರೊಡ್ಯೂಸ್ ಮಾಡ್ಕೊಡು ಯಾರಿದು ಅಂತ.
ಏ ಹೋಗಿ.
ಅವರಿಬ್ಬರು ಯಾರು ಮುಂದೆ ಬಂದಿದ್ದಾರಲ್ಲ?
ಸಿಸ್ಟರ್ಸ್.
ಅಷ್ಟೇನಾ? ಅವ್ರ ಏನು ಹೆಸರಿಲ್ಲ?
ಏ, ನಮ್ಮ ಚಾನಲ್ welcome ಮಾಡ್ಕೊಡಮ್ಮ.
ಏ, ನೀನೇ ಮಾಡು, ನಾನೇ ಇಟ್ಕೊಂತೀನಿ.
ಏ, ನೀನೇ ಮಾಡಬೇಕು.
ನೀನು ಮಾಡ್ಬೇಕಣ್ಣ ಅವರು.
ಹಾಂ ಹೌದು, ಹೇಳು. ನಮ್ಮ ಕೀರ್ತನ ಮಾಡ್ತಾರೆ. ಕೀರ್ತನ ಹೇಳಪ್ಪ,
ಹೇಳಿ.
ಹೇಳಮ್ಮು.
ಹಾಯ್ ಎಲ್ರಿಗೂ, welcome to our YouTube channel.
ಹೋಗಿ.
ಸಾಕು, ಅವ್ರ ಮಾತಾಡ್ಸಿ.
ಆಯ್ತು.
ಎಲ್ರಿಗೂ ಹಾಯ್. ಅಲ್ಲ, ಅವತ್ತು ಆರತಿ ಮಾಡ್ತಾರಲ್ಲ, ಅದಕ್ಕೆ ದುಡ್ಡು ಹಾಕಿಲ್ಲ, ಅದಕ್ಕೆ ಇವತ್ತು ಪಾರ್ಟಿ ಕೊಡ್ಸಿರೋದು.
ನನಗೂ ಗೊತ್ತಾ? ಏ, ಇದು ಬೇರೆ ಕಡೆ ಕೇಳಿದ್ದು.
ಹಾಂ ಹಾಂ,
ಎಲ್ಲಿ? ಬೇರೆ ಕಡೆ ಕೇಳಿದ್ವಿ ಇವಾಗ ಪಾರ್ಟಿನ. ಪ್ಲೇಸ್ ಹೇಳ್ರಿ.
ಟೋನಿ
ಪ್ಲೇಸ್ ಎಲ್ಲಿ ಅಷ್ಟು ನೀವು ಅದನ್ನ ನಮ್ಮ ಕಡೆನೇ ಕೊಡಿಸ್ತೀವಿ ನಿಮಗೆ.
ಟೋನಿ ನಾವೇ. ಇನ್ನು ನಾನೇನು ಮಾತಾಡಲ್ಲ,
ತಿನ್ನೋದ್ರಲ್ಲಿ ಬಿಸಿ ನಾವು.
ಅಲ್ವಾ?
ನೀವು ಮಾತಾಡಿ.
ನೀವು ಇನ್ನೊಂದ್ಸತಿ ಹೇಳಿ ದಿವ್ಯಾ, ನೀವು ಇನ್ನೊಂದ್ಸಲ ಹೇಳಿ. ಏನೋ ಬಂದಿದೆ, ಖಾಲಿ ಆಗೋವರೆಗೂ ಮಾತಾಡಬಾರ್ದಂತೆ.
ಏನೋ ಐಟಮ್ ಬಂದಿದೆ, ಆಗೋವರೆಗೂ ಮಾತಾಡಲ್ಲ. ಮಾತಾಡಿ. ಅಲ್ಲಿ ಮುಗಿ ಸ್ಪೂನ್ ಕೊಟ್ಟಿದ್ದಾರೆ, ಯಾರೂ ಕೊಟ್ಟಿಲ್ಲ.
ಅದು ಯಾರು ಎತ್ಕೊಂತಾರೆ ಅಂತ ಮೊದಲೇ ಎತ್ಕೊಂಡು ಮಡಿಕೊಂಡ್ಬಿಟ್ಟವಳೆ ಸ್ಪೂನ್ನ.
ಆ ಸ್ಪೂನ್ ಇದ್ರೆ ತಾನೇ ಹಾಕೊಳಕ್ಕಾಗೋದು ದಿವ್ಯಾ.
ಚೆನ್ನಾಗಿರುತ್ತೆ.
ಪೀಸ್ ಟೇಸ್ಟ್ ನೋಡಕ್ ಬರೋದು ಇಲ್ಲಿ, ಪೀಸ್ ನೋಡಕ್ಕಲ್ಲ.
ಅಲ್ಲ, ಚೆನ್ನಾಗಿರುತ್ತೆ, ಕಾಯ್ಕೋಬೇಕು ಫಸ್ಟು.
ಓ ಓಕೆ, ಟ್ರೈ ಮಾಡಿ ಫಸ್ಟ್ ಮುಂದೆ.
ಹಾಗೆ. ಅಲ್ಲ, ನಿಮಗೆ ಬೆಸ್ಟ್ ಫಸ್ಟ್.
ಅಪರೂಪ.
ನಾವಿದ್ದೀವಿ ಅಂತ
ಏನಾಗಲ್ಲ, ತಿಂದು.
ನಮಗೂ ಹಾಕು.
ತಟ್ಟೆಗೆ ಅಷ್ಟೇ ಆಗೋದು.
ನಾನು ಸಾಕು.
ನೋಡು ಕೀರ್ತನ.
ಅಲ್ಲ, ಅಷ್ಟೇ ಬರೋರ್ಗು ಬಂದ್ಮೇಲೆಲ್ಲ ಬಿಟ್ಬಿಡ್ತಾರೆ.
ಏ, ನೀವಾದ್ರೂ ದೂರ ಇದ್ದೀರಾ, ಇಲ್ಲ ಅಂದ್ರೆ
ಡೌ ಮಾಡಬೇಡ, ಪ್ಲೇಟ್ ಹತ್ರ ಕೊಡ್ತಿದ್ವಿ.
ಓ, ಏನೊಂದು ಕಿಲೋಮೀಟರ್ ದೂರ ಇಲ್ಲ.
ಇದಕ್ಕೇನೋ ಬರ್ಬೇಕಲ್ವಾ?
ಜ್ಯೂಸ್ ಬೇಡವಾ?
ದಿವ್ಯಾ, ಹಾ ಇಲ್ಲ, ಫಸ್ಟ್ ಒಂದ್ ಸ್ವಲ್ಪ ಮಾತಾಡ್ಬಿಡ್ತೀನಿ ತಾಳು.
ಜ್ಯೂಸ್ ಬೇಡವಾ ನಿಮಗೆ?
ಇವತ್ತು ದಿವ್ಯಾ ಮತ್ತೆ ಧನುಷ್ ಕಡೆಯಿಂದ ನಾವಿಬ್ರಿಗೂ ಪಾರ್ಟಿ. ಯಾಕೆ ಅಂತ ಅಂದ್ರೆ ಅವತ್ತು ನಾವು ಆರತಿ ಮಾಡಿದ್ವಿ, ಇಬ್ರು ಕಳ್ಳರು ದುಡ್ಡು ಹಾಕಿಲ್ಲ ನಮಗೆ.
ಯಾಕೆ ನಾನು ಹಾಕ್ತೆ, ಅವಳಿಗೆ ಹಾಕಿದ್ದೀನಿ.
100 ಬರೀ 100 ಹಾಕ್ತೆ ಅಷ್ಟೇ.
ಅದು ನಿಮಗೆ ಮಾತ್ರ ತೆಗ್ದಿದ್ದು, ಇಬ್ರಿಗೆ ತೆಗ್ದಾಗ ಹಾಕಿದ್ದೇ ಇಲ್ಲ.
ಹಾ, ನಿನಗೆ ಮಾತ್ರ ತೆಗ್ದಾಗ ಹಾಕಿದ್ದು, ಇವ್ರಿಬ್ರಿಗೂ ತೆಗ್ದಾಗ ನಮ್ಗೆ ಹಾಕಿಲ್ಲ, ಅದಕ್ಕೋಸ್ಕರ ಟ್ರೀಟ್.
ಅಂದರೆ ನಮಗೆ
ಓಕೆ, ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಣ.
ಮೇನ್ ಡಿಶಸ್ ಏನು ಬಂದಿಲ್ಲ.
ಸೈಡ್
ಸೈಡ್ ದಿವ್ಯಾ. ಹಾಂ
ನೋಡಿಲ್ಲ, ಇಲ್ಲಲ್ಲ, ಅದೇ.
ತಿನ್ನು ದಿವ್ಯಾ.
ಖಾರ ಇದೆ.
ನೀ ತಿನ್ಸಲ್ವಾ?
ಒಳ್ಳೆ ಅಭ್ಯಾಸ ಇಲ್ಲ ಅವ್ರಿಗೆ. ಅವ್ರ ತಟ್ಟೆ ಅವ್ರು ಅಷ್ಟು ಮಾಡ್ಕೊತಾರೆ.
I.
Chicken ಅವರ ದಿವಸ.
ಚಿಕನ್ ಖಾಲಿ ಆಗುತ್ತೆ.
ಹಾಂ,
ಅಡುಗೆ ಮಾಡಬೇಕು.
ಹ್ಞೂ, ಎಷ್ಟು ಜನಕ್ಕೆ?
4.
6 ಜನಕ್ಕೆ.
ಇಬ್ರು ಮುಖ ಮುಖ ನೋಡ್ಕೊಳ್ಳಿ ದಿವ್ಯಾ. ನೋಡು ದಿವ್ಯಾ.
6 ಜನಕ್ಕೆ. ಟಿಫನ್ ಏನು ಮಾಡಿದೆ?
ಮೊಸರನ್ನ. ಮೊಸರನ್ನ.
ಟಿಫನ್ ಅದು ಅದಿದು
ಹ್ಞೂ.
ದಿವ್ಯಾ ಚಿಕನ್ ಬಗ್ಗೆ ಯಾವಾಗ ಏನು ಹೇಳ್ದಲ್ಲ, ಏನು ಏನು ತಿನ್ನಲ್ಲ ಅಂತ ಏನು ಹೇಳ್ತಿದ್ದಲ್ಲ?
ನಾಯಿ ನಾಯಿ ನಾಯಿ.
ಹಾಂ,
ಫಿಶ್ ಪೋರ್ಕ್ ತಿನ್ನಲ್ಲ.
ನಾನು ತಿನ್ನಲ್ಲಪ್ಪ ಅದನ್ನ.
ಹಾಂ,
17 ನಮ್ಮ ಮನೆಗೆ ಬರ್ತೀಯಲ್ಲ, ಹಾಕು ಫೋನ್.
ನನ್ಗೊಂದು ಗೊತ್ತಾಗ್ತಿಲ್ಲ, ಏಕಾದಶಿ ದಿನ ಎಲ್ಲ ಕಡೆ ವೆಜ್ಜು, ಎಲ್ಲ ಕಡೆ ವೆಜ್ ಮಾಡ್ತಾರೆ,
ಹ್ಞೂ
ಏಕಾದಶಿ ದಿನ ಎಲ್ಲ ವೆಜ್ ಮಾಡ್ತಾರಾ?
ಎಲ್ಲ ಕಡೆ ವೆಜ್ಜೇ ಮಾಡೋದು, ದೇವಸ್ಥಾನ ಪೂಜೆ ಅಂತ.
ಹ್ಞೂ ಹ್ಞೂ
ಹ್ಞೂ
ನಿಮ್ಮ ಮನೇಲೆ ಸ್ಪೆಷಲ್ ಕ್ಯಾಟಗರಿ.
ಹೌದಾ?
ಈಗ ಏಕಾದಶಿಗೆ ಬರಕ್ಕೆ ಹೇಳಿದ್ದೀರಾ? ಇನ್ನ ಮದುವೆನೇ ಆಗಿಲ್ಲ, ಹೆಂಗೆ ಹೇಳ್ದೆ?
ಅದೇ ನಾ ಅಮ್ಮನಿಗೆ ಹೇಳ್ದೆ,
ಅಲ್ಲಿ ಹೇಳಿದೆ.
ಹಾಂ,
ಇನ್ನೂ ಮದುವೆನೇ ಆಗಿಲ್ಲ, ಏನಕ್ಕಪ್ಪ ಏನು ನೀನು ಅಳಿಯನ ಇವಾಗ, ಇನ್ನೂ ನವಂಬರ್ಗೆ ಅಂತ ಹೇಳಿದ್ದೀನಿ. ಆದರೂ engagement ಆದರೆ ಅರ್ಧ ಮದುವೆ ಆದಂಗೆ, ಅದಕ್ಕೆ ಕರ್ಸ್ತೀನಿ ಅಂತ ಹೇಳಿದೆ.
ಒಂದು ನಿಂಗೆ ಅರ್ಧ ಮದುವೆ ಆಗದಾ?
ಹ್ಞೂ, ಅರ್ಧ ಮದುವೆ ಆಗಿದೆ.
ಕೀರ್ತನ, ಅರ್ಧ ಮದುವೆ ಬಗ್ಗೆ ಏನು ಹೇಳ್ತೀರಾ?
No comments.
ನೀವೇನು ಹೇಳ್ತೀರಾ ಅರ್ಧ ಮದುವೆ ಬಗ್ಗೆ?
ಮಾತುಗಳು ಸಿಗ್ತಿಲ್ಲ, ಏನು ಮಾತಾಡಬೇಕು ಅಂತ
ಹಾಂ, ದಿವ್ಯಾ, ಅರ್ಧ ಮದುವೆ ಬಗ್ಗೆ ಏನು ಹೇಳ್ತೀರಾ ಹೇಳು?
ನಂಬಿಕೆ ಇಲ್ಲ.
ನಂಬಿಕೆ ಇಲ್ಲ.
ಅರ್ಧ ಮದುವೆ ಬಗ್ಗೆ
ಅರ್ಧ ಮದುವೆ ಅಂದರೆ ನಂಬಿಕೆ.
ನಿಜ ತಾನೇ?
ಹ್ಞೂ, ಅರ್ಧ ಮದುವೆ ಏನಲ್ಲ.
ಪೂರ್ತಿ ಮದುವೆನೇ ಆಗ್ಬಿಟ್ಟಾ?
ಏ ಇಲ್ಲ, 10% ಅಷ್ಟೇ.
ಇನ್ನ 90% ಆಗಬೇಕು.
ಹ್ಞೂ,
ಧನುಷ್ ಅವ್ರು 100% ಒಪ್ಕೊಂಡಿದ್ಯಾ? ಓಕೆನಾ?
ಓಕೆ,
ನಿನಗೆ ದಿವ್ಯಾ ಪೆಂಡಿಂಗ್ ಇನ್ನು?
ಯೋಚನೆ ಮಾಡಿ ಹೇಳ್ತೀನಿ.
ಓಕೆ ಆಗಿರೋದಕ್ಕೆ ಅದು engagement.
ನೀನು ಯೋಚನೆ ಬೇರೆ ಮಾಡಬೇಕಾ? ಇದೇ ಮಾತು ಒಪ್ಪಂಗೆ ಹೇಳಿದ್ರೆ ಮುಂಚೆ ಹೇಳೋಕ್ಕಾಗಲ್ಲ ಅಷ್ಟೊಂದು ಒಡೆ ಮಾಡ್ತೀವಿ ಎಷ್ಟು.
ದಿವ್ಯಾ ಇವಾಗ ಹೇಳ್ಬಿಡು ದಿವ್ಯಾ. ದಿವ್ಯಾ ಎಲ್ಲೋಡು, engagement ಆಗೋಯ್ತು ಬಿಡೆ, ಇನ್ನೇನು ಹೇಳ್ತೀಯಾ?
ಇನ್ನೇನು
ನಿನ್ ಕೈ ತೋರ್ಸೋವಾಗ
ರಿಂಗ್ ಇಲ್ಲ,
ಅರ್ಧ ಮದುವೆ ಆಗೈತೆ, ಕಳ್ಮಾಡ್ ಬಂದವ್ರೆ.
ಕಳ್ಸಿದ್ದೀನಿ. ನೀನೇ ಅಲ್ವ ಹೇಳಿದ್ದವತ್ತು ಕಳ್ಸಿದ್ದೀನಿ ಅಂತ.
ಹೇಳಿದೆ, ಮನೇಲಿ ಏನಾರ ಮಾಡ್ಕೊ, ಆಚೆ ಮನೆ ಹಾಕೊಳ್ಳೋ ಮನೇಲಿ
ಓ ಹಂಗ.
ಅರ್ಧ ಮದುವೆ ಆಗೈತೆ ಅಂದಮೇಲೆ ತೋರಿಸ್ಬೇಕು ಎಲ್ಲಿ ಅಂತ ಕೇಳಿದಾಗ ನೋಡಿ ಅವ್ರು ನೋಡು ಹೊಡ್ದಾ?
ತೋರಿಸ್ಬೇಕು. ನಾನು ಹಾಕ್ದೆ ಅಮ್ಮ ಒಟ್ಟು ಕಳಿಸ್ತಾರೆ
ಟೈಟ್ ಆಯ್ತಾ ಅದು? ಟೈಟ್ ಕಾಣ್ಸಂಗೆ ಕಾಣಿಸ್ತಾ ಇದೆ.
ನನಗೆ. ಎಸ್ಪೆಷಲಿ ಅಮ್ಮ ಮಾಡೋದು ಕೆಲಸ, ಆಚೆ ಹೋದ್ರೆ ಹಾಕೊಂಡು ಹೋಗು, ಮನೇಲಿ ಏನಾರ ಮಾಡ್ಕೋ.
ಓಕೆ, ಅಮ್ಮನ್ಗೆ ಇದು ಬೇರೆ ಹುಡುಗಿ ನೋಡ್ಬಿಡ್ತಾರೆ ಅಂದ್ಬಿಟ್ಟು engagement ಆಗಿದೆ ಗೊತ್ತಾಗ್ಬೇಕಲ್ವ ದಿವ್ಯಾ?
ಹ್ಞೂ,
ಏನು ಹೇಳ್ತಿದ್ದೀವಿ ಇದ್ರ ಬಗ್ಗೆ?
ಅವ್ರೇನು ಬೇರೆ ಹುಡುಗಿರ ನೋಡಲ್ಲ, ನಾನು ನೋಡಲ್ಲಪ್ಪ,
ನೀನು ನಿಜ?
ನಿಜ ನೋಡಲ್ಲ ಹುಡುಗಿರ್ನ.
ಏ ಹುಡುಗರ್ನ, ಸಾರಿ ಸಾರಿ ಸಾರಿ, ಹುಡುಗರ್ನ.
ಹುಡುಗರು ಹೇಳಿದ್ದು,
ಹುಡುಗರು ನೋಡಲ್ಲ, ಬ್ರದರ್ಸ್ ಎಲ್ಲ.
ನೀವು?
ಸಿಸ್ಟರ್ಸ್ ಎಲ್ಲ
ಓ,
ಇದೊಂದು ಬಿಟ್ಟು
ಇವರು?
ಸಿಸ್ಟರ್ಸ್
ನಾನು ಸಿಸ್ಟರು.
sister sister. Okay,
ಯಾ.
ಮೇಡಮ್ ಕಣ್ಣೋಗಿದೆ, ಅದು ಮರ್ತು ಬಿಡಿ ಎಲ್ಲರೂ.
ಅಲ್ಲ, ಇದು ಯಾರಿಗೋಸ್ಕರ ತೋರಿಸಿದ್ದು?
ದಿವ್ಯಾ.
ನಿಂಗೆ ನಿಂಗೇನೆ.
ಕಬಾಬ್ ರಾಣಿ, 1 ಕೆಜಿ ಕಬಾಬ್ ಖಾಲಿ ಮಾಡಿವ ರಾಣಿ.
ಒಬ್ರೆ.
ಓ, ಇದು 1 ಕೆಜಿ ಆಯ್ತಾ?
ಫಸ್ಟೇ ಕೊಟ್ಟಿದ್ರೆ ಊಟಕ್ಕಿಂತ ಮುಂಚೆ 1 ಕೆಜಿ ತಿಂತೀಯಾ?
ಬೇರೆ ಕೊಡಬೇಕು ಅಂತ ಇಲ್ಲ, ಫಸ್ಟ್ ಅವ್ರ ತಟ್ಟೆ ನೋಡ್ಕೋತಾರೆ.
ಚೆನ್ನಾಗಿರೋ ಪೀಸಲ್ಲೇ ಎತ್ಕೊಬಿಡ್ತಾಳೆ.
ನಾನು ಫಸ್ಟ್ ತಿನ್ಕೊತಾ ಇರ್ಬೋದು.
ಚೆನ್ನಾಗಿರೋ ಪೀಸ್ ಎತ್ಕೊಬಿಟ್ಲು
ಫಸ್ಟ್ ಟೈಮ್ ಮಾತ್ರ ಶುರು ಮಾಡೋದು.
ನೋಡು.
ಈಗ ಯಾರು ಬೇಕು ಅಂತ.
ಕಬಾಬ್ ಅಲ್ವಾ ಕಬಾಬ್? ಲೇ, ನಮ್ಮ ಸ್ವಲ್ಪ ಉಳಿಸೇ ಚೆನ್ನಾಗಿರೋದು. ಎಲ್ಲ ಇಬ್ಬರೇ ತಿನ್ಕೊಬಿಡ್ತಾರೆ ಕಡೆ ದಿವ್ಯಾ.
ಆಯ್ತು, ತಗೋ ನಿಮಗೆ.
ಡೌರಾಡಿ.
ಹೇಳಾದ್ಮೇಲೆ
ಕೀರ್ತನ, ಇಬ್ರು ಜಗಳ ಇನ್ನು ನೀ ಸುಮ್ಮನಿದ್ ಬೇಡ, ಎತ್ಕೊಳೆ ಎತ್ಕೊಳೆ.
ಕೊಡ್ತಾ ಇದೆಯಾ? ಏ, ಏನು ಸಾಕಾಗ
ಎತ್ಕೊಂಡು ಬಿಡ್ಲಿ ಬಿಡು ಆಮೇಲೆ.
ಓಕೆ, ಅವರು ಶುರು ಮಾಡೋ ಬೇಜಾರು ಮಾಡ್ಕೋತಾರೆ.
ಏನಿಲ್ಲ, ನೀವು ತಗೊಳ್ಳಿ.
ಕೀರ್ತನನಿಗೆ.
ಏನು ಪಿಗ್ಗಿದೆಲ್ಲ ಇದ್ದದ್ದು ಕೇಳ್ತಾನೆ.
ಎಲ್ಲಿಗೆ ಬಂದು ಎಲ್ಲಿ ಹೇಳ್ತಾ ಇದೆಯಾ?
ಏಯ್, ಪಿಕ್ ಸಿಗಲ್ಲ ಇಲ್ಲೆಲ್ಲ.
ಸಿಗಲ್ಲ. ಮೀಟರ್ ಹೋಟೆಲ್ಗೆ ಹೋಗೋದಿಲ್ಲ ಅದೇ.
ಚಿಕನ್, ಮಟನ್, ಫಿಶ್, ಪ್ರಾನ್ಸ್
ಹಿಂಗೆ ತಿನ್ನಲ್ಲ, ಚೂರು ತಿಂತಾರೆ.
ತಿಂತಾರೆ ತಿಂತಾರೆ ದಿವ್ಯಾ.
ಮುಳು ಮೂಳೆ ಕಡೆ ನೀನೇ ತಾನೆ?
ಹಾಂ, ಯಾಕೆ
ಎಲ್ಲ ಎತ್ಕೊಬಿಟ್ರಲ್ಲ ದಿವ್ಯಾ.
ಆಯ್ತು, ಹೋಗ್ಲಿ.
ಅದು ಬೇಡ ಅದು.
ಐ
ಏ, ನಂಗೆ ಸಾಕು ದಿವಿ.
ಆಯ್ತು.
ನಾನು ಇದು ತಗೊಂಡಿದ್ದೀನಿ ದಿವ್ಯ, ನೀನೆ ತಗೋ ದಿವ್ಯಾ, ನಂಗೆ ಅದು ಬೇಕು. ಚೆನ್ನಾಗಿರೋದು ಎತ್ಕೋ. ಇದು ನಂದು
ಬೇಕಾ?
ಬೇಡ ಬೇಡ.
ದಿವ್ಯ, ಇದು ನಂದು.
ಹ್ಞೂ, ಸಾಕು ನಂಗೆ.
ನಾನು ಬಾಯ್ ಮೇಡಮ್, ಬಾಯ್ ಮೇಡಮ್. ಈಗ ಮೇಡಮ್, ಬಾಯ್ ಮೇಡಮ್.
ಇಷ್ಟೇನಾ? ಬಾಯ್ ದಿವ್ಯಾ.
ಬೈಕ್ ಮೇಲೆ ಕೂತಿ.
ಹಾಂ, ಏನು ಏನು ಕೀರ್ತನ ಹೇಳು ಕೀರ್ತನ, ಕಂಪ್ಲೀಟ್ ಮಾಡಬೇಕು.
ಅಪ್ಪೊಟ್ಟಿ.
ದಿವ್ಯಾ ಕೊಡ್ತೀಯಾ? ಅದು ರೋಡಲ್ಲಿ ದಿವ್ಯಾ, ರೋಡಲ್ಲಿ ಇಲ್ಲೋಡು, ಕಳಿಸು ಹೋಗ್ಲಿ, ಬಾಯ್ ಹೇಳಿ.
ರೋಡಲ್ಲಿ ಇದು ಯಾವುದು?
ಅಷ್ಟೇನಾ? ಒಂಚೂರು ಹತ್ರ ಬಂದು ಹೇಳು.
ನಾನು ಹಿಂಗೆ ಬಾಯ್ ಮಾಡ್ಬೇಕು, ಆಟೋ ಇಲ್ಲ.